ಮಾಧ್ಯಮ ವರ್ಗದವರ ನನ್ನ ಸ್ನೇಹಿತರಿಗೆ ಎಲ್ಲರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ನಾನು ನಮ್ಮ ನಿರ್ಮಾಪಕರಿಗೆ ಮತ್ತು ನಮ್ಮ ನಿರ್ದೇಶಕರಿಗೆ ನನ್ನ ಚಿನ್ನ ಯೋಗಿಗೆ ಐ ಆಮ್ ವೆರಿ ಥ್ಯಾಂಕ್ಫುಲ್ ಆ್ಯಂಡ್ ಗ್ರೇಟ್ಫುಲ್ ಇದು ಬಿಟ್ಟರೆ ನನ್ನ ಸಿನಿಮಾದ ಬಗ್ಗೆ ಏನೂ ಮಾತಾಡೋದಿಲ್ಲ ಥ್ಯಾಂಕ್ ಯು ವೆರಿ ಮಚ್ ಸರ್ ಕೆಲವು ವಿಷಯಗಳನ್ನ ಅದು ಸಿನಿಮಾದಲ್ಲಿ ನೋಡಿದ್ರೆ ಚೆನ್ನ ನೀವು ನಿಜವಾಗ್ಲೂ ಅದು ಅಂದರೆ ಅವ್ರ ಪರ್ಮಿಷನ್ ಕೊಡಬೇಕಾಗತ್ತೆ ಸೊ ಅವ್ರು ಕೊಡಲ್ಲ ನಾನು ಹೇಳೋದಿಲ್ಲ ಹೇಳ್ಬಾರ್ದು ಅಂತೇಳಿದ ಸರ್ ಸರ್ ಅದೇ ಅದು ಕೆಲವು ರಿವೀಲ್ ಆಗಿಬಿಟ್ರೆ ಆ್ಯಕ್ಚುಲಿ ಲೂಸ್ ಮಾದ್ ಟೈಟಲ್ ತುಂಬ ಹಿಂದೆನೇ ಬರಬೇಕಾಯ್ತು ಸರ್ ಆ್ಯಕ್ಚುಲಿ ಬಟ್ ನೋಡಿ ಅದು ನಮ್ಮ ಪ್ರೊಡ್ಯೂಸರ್ಗೆ ಸಿಗಬೇಕಾಗಿತ್ತು ನಮ್ಮ ನಿರ್ದೇಶಕರಿಗೆ ಸಿಗಬೇಕಾಗಿತ್ತು ಹಂಗೆ ಈ ಕ್ಯಾರೆಕ್ಟ್ರೂ ಇದೇ ಲೂಸ್ ಮಾಡೋ ಸಿನಿಮಾಗೆ ಬರಬೇಕಾಗಿತ್ತು ಸೊ ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ ಸರ್ ಸೊ ಹಾಗಾಗಿ ಕೆಲವು ವಿಷಯನ ಕೆಲವನ್ನ ಮಾತಾಡಬಾರ್ದು ಸರ್ ಸೊ ಹಾಗಾಗಿ ಲೆಟ್ ಇಟ್ ಬಿ ಸೀಕ್ರೆಟ್ ಲೆಟ್ ಇಟ್ ಬಿ ದ ವೇ ಇಟ್ ಇಸ್ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಎಲ್ರಿಗೂ ನಮಸ್ತೆ ಬಂದಿರೋಂಥ ಮಾಧ್ಯಮ ಮಿತ್ರರಿಗೆ ತುಂಬ ಥ್ಯಾಂಕ್ಸ್ ಆ್ಯಂಡ್ ಉದಯಣ್ಣ ಉಮೇಶ್ ಅಣ್ಣ ನಾನು ಅವ್ರನ್ನ ಮೊದಲನೇ ಸತಿ ಭೇಟಿ ಮಾಡಿದ್ದು ಉದಯಣ್ಣನ ಉಮೇಶ್ ಅಣ್ಣನ್ನು ತುಂಬ ಸಲ ಮೀಟ್ ಮಾಡಿದ್ದೀನಿ ಬಂದಿದ್ದು ಖುಷಿ ಆಯಿತು ನಿಮ್ಮ ಆಶೀರ್ವಾದ ಇದೇ ಥರ ಇರಲಿ ಅಣ್ಣ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಧರ್ಮಣ್ಣ ಅವರು ಈ ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅಂತ ನನಗೆ ಸುಮಾರು ಒಂದು ವರ್ಷದ ಮುಂಚೆನೇ ಮಾತುಕತೆ ಆಗಿತ್ತು ಒಂದಷ್ಟು ಕಾರಣಗಳಿಂದ ಸಿನಿಮಾ ಶುರು ಆಗಿರಲಿಲ್ಲ ಸೊ ಈಗ ಶುರು ಆಗಿದೆ ಇಪ್ಪತ್ತ ಐದನೇ ತಾರೀಕಿಂದ ಶೂಟಿಂಗ್ ಶುರು ಆಗುತ್ತೆ ಆ್ಯಂಡ್ ಥ್ಯಾಂಕ್ ಯು ಧರ್ಮಣ್ಣ ನಮ್ಮ ಮೇಲೆ ಇಟ್ಟಿರೋ ನಂಬಿಕೆನ ಖಂಡಿತವಲ್ಲೂ ನಾವು ಉಳಿಸ್ಕೋತೀವಿ ಜೊತೆಗೆ ಶಶಾಂಕ್ ತುಂಬ ಒಳ್ಳೆಯ ಮ್ಯೂಸಿಕ್ ಮಾಡ್ತಾನೆ ನನಗೆ ತುಂಬ ಇಷ್ಟ ಅವನು ಅವನು ವೋಕಲ್ ಇಷ್ಟ ಆಗ್ತಿತ್ತು ಅವ್ನು ಗೌಳಿ ಆದಮೇಲೆ ಅವನ ಮ್ಯೂಸಿಕ್ಕೂ ತುಂಬಾ ಇಷ್ಟ ನನಗೆ ತುಂಬ ಒಂದು ಪ್ಯಾಷನೇಟಾಗಿ ಆಗಿ ಕೆಲಸ ಮಾಡ್ತಾನೆ ಆ್ಯಂಡ್ ಇದು ಇನ್ನೊಂದು ಸಿನಿಮಾ ಇದೆ ಅದ್ರ ಬಗ್ಗೆ ಇನ್ನೊಂದ್ಸಲ ಹೇಳ್ತೀವಿ ಬಟ್ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಸಾಂಗ್ ಕಂಪೋಸ್ ಮಾಡಿದ್ದಾನೆ ಒಂದು ಟೈಟಲ್ ಟ್ರ್ಯಾಕ್ ಲೂಸ್ ಮಾಡ ಅಂತಾನೆ ತುಂಬ ಚೆನ್ನಾಗಿ ಸೌಂಡಿಂಗ್ ಇದೆ ಆ್ಯಂಡ್ ಸೂಪರ್ ಹಿಟ್ ಆಗೋ ಎಲ್ಲ ಲಕ್ಷಣಗಳಿದೆ ಆ ಸಾಂಗ್ನಲ್ಲಿ ಅದರ ಜೊತೆಗೆ ರಂಜನ್ ಈ ಸಿನಿಮಾ ಎಡಿಟ್ ಮಾಡ್ತಿದ್ದಾನೆ ಈ ಮುಂಚೆ ಸಿನಿಮಾ ಹೀರೋ ಆಗಿ ಕೂಡ ಆ್ಯಕ್ಟ್ ಮಾಡಿದ್ದಾನೆ ಕೇಳಿದೆ ಅವನ ಫೋನ್ ಮಾಡಿ ಈ ಥರ ಒಂದು ಸಿನಿಮಾ ಎಡಿಟ್ ಮಾಡ್ತೀಯ ನೀನು ಬಿಕಾಸ್ ಅವನು ಎಡಿಟಿಂಗ್ ತುಂಬ ಚೆನ್ನಾಗಿ ಮಾಡ್ತಾನೆ ಕೇಳಿದಾಗ ಖಂಡಿತವಾಗ್ಲೂ ಮಾಡ್ತೀನಿ ಅವಕಾಶ ಕೊಡಿ ನಾನು ಹಂಡ್ರೆಡ್ ಪರ್ಸೆಂಟ್ ಪ್ರೂವ್ ಮಾಡ್ತೀನಿ ಅಂದಾಗ ಓಕೆ ಅಂಥೇಳಿ ಡೈರೆಕ್ಟರ್ನೆಲ್ಲ ಮೀಟ್ ಮಾಡಿಸಿ ಒಂದು ಅವಕಾಶ ಅವನಿಗೆ ಸಿಕ್ಕ ಸಿಕ್ಕಿದೆ ಈ ಸಿನಿಮಾದಿಂದ ಆ್ಯಂಡ್ ಪ್ರದೀಪ್ ರೆಡ್ಡಿ ನಮ್ಮ ಡಿ ಒ ಪಿ ಅವನ್ನ ಈ ಸಿನಿಮಾಗೆ ಸ್ವಲ್ಪ ಕನ್ವಿನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು ಯಾಕಂದರೆ ಈಗ ಹೊಸಬ್ರನ್ನ ಮೀಟ್ ಮಾಡಿ ಸಿನಿಮಾ ಮಾಡೋಣ ಅಂದಾಗ ಓಕೆ ಅಂತ ಒಪ್ಕೋತಾರೆ ಈಗ ಒಂದು ಹದಿನೈದು ವರ್ಷದ ಸ್ನೇಹಿತನಿಗೆ ಬಂದು ಸಿನ್ಮಾ ಮಾಡೋ ನಮ್ಮ ಜೊತೆಲಿ ಅಂತ ಹೇಳಿದ್ರೆ ಸ್ವಲ್ಪ ಭಾರಿ ಅವನು ಕಣಿಗೆ ಹೇಳೀತಾನೆ ಸಿಕ್ಕಾಪಟ್ಟೆ ಸೊ ಆ ಥರದ್ದೊಂದು ವ್ಯಕ್ತಿ ಅವನು ಅಂದರೆ ಅವ್ನಿಗೆ ತುಂಬ ಡೀಟೇಲಿಂಗ್ ಬೇಕು ಬಟ್ ನಾವು ಹೇಳ್ತೀವಿ ನಾವು ಹೇಳೋದು ಅವ್ನಿಗೆ ಅರ್ಥ ಆಗೋಲ್ಲ ಯಾಕೆಂದರೆ ಅವ್ನು ಜಾಸ್ತಿ ಕೆಲಸ ಮಾಡಿರೋದೆಲ್ಲ ರಾಜ್ ಶೆಟ್ಟಿ ಅವ್ರ ಜೊತೆ ಸೊ ಅವ್ರು ಮಾಡೋ ಅಷ್ಟು ಡೀಟೇಲಿಂಗ್ ಅಂದರೆ ಆ ಭಾಷೆ ಅವ್ನಿಗೆ ಅರ್ಥ ಆಗೋದ್ರಿಂದ ನಾವು ಅವ್ನಿಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಿಲ್ಲ ಫಸ್ಟ್ ಮೀಟಿಂಗಲ್ಲಿ ಸೊ ಅವ್ನು ಸ್ವಲ್ಪ ಒದ್ದಾಡಿದ್ವಿ ಅವನ್ನ ಒಪ್ಸೋದಕ್ಕೆ ಆಮೇಲೆ ಒಪ್ಕೊಂಡು ಆಯ್ತು ಬಿಡು ಮಚ್ಚ ಮಾಡೋಣ ಅಂತಂದ ಥ್ಯಾಂಕ್ ಯು ಮಚ್ಚ ತುಂಬ ಖುಷಿ ಆಯಿತು ಥ್ಯಾಂಕ್ ಯು ಜೊತೆಗೆ ವಿವಾನ್ ನನ್ನ ತುಂಬ ಒಳ್ಳೆಯ ಗೆಳೆಯ ಅವರು ನಾನು ಸಾಕಷ್ಟು ಸೀರಿಯಲ್ಗಳು ನೋಡಿದ್ದೀನಿ ಸಿನಿಮಾಲು ನಟನೆ ಮಾಡಿದ್ದಾರೆ ನನಗೆ ಒಂದು ಒಂದು ತುಂಬ ಡೈನಮಿಕ್ ಆಗಿರುವಂಥ ಒಂದು ಕ್ಯಾರೆಕ್ಟರ್ ಬೇಕಿತ್ತು ಸಿನಿಮಾಗೆ ಸೊ ಅವರನ್ನು ನೋಡಿದಾಗ ಈ ಪಾತ್ರ ಖಂಡಿತವಾಗ್ಲೂ ಅವ್ರು ಮಾಡ್ಬೋದು ಅನ್ನೋದೊಂದು ಮನಸ್ಸಿಗೆ ಬಂತು ಥ್ಯಾಂಕ್ಸ್ ವಿವಾನ್ ಆ್ಯಂಡ್ ರಿತೇಶ್ ಅವನು ಗೊತ್ತು ನಿಮ್ಮೆಲ್ಲರಿಗೂ ಕೆಲಸಕ್ಕಿಂತ ಜಾಸ್ತಿ ತೀಟೆ ಮಾಡೋದೇ ಜಾಸ್ತಿ ಅವನು ಸೊ ಈ ಸಿನಿಮಾಲ್ಲೂ ಅದೇ ಒಂದು ಪಾತ್ರ ಖಂಡಿತವಾಗ್ಲೋ ಅವ್ರು ಮಾಡ್ತಾನೆ ಥ್ಯಾಂಕ್ ಯು ಆ್ಯಂಡ್ ಆದಿ ನಾನು ಆ್ಯಕ್ಚುಲಿ ಜೋಗಿ ಸಿನಿಮಾ ನೋಡಿದಾಗ ಇವ್ರ ಪಾತ್ರ ನೋಡಿ ಗುರು ಯಾರು ಗುರು ಇವರು ಅಂತ ಅಂದ್ಕೊಂಡಿದ್ದು ಉಂಟು ಬೈಕೊಂಡಿದ್ದು ಉಂಟು ಅದಾಗಿದ್ದು ಒಂದು ವರ್ಷ ಆದಮೇಲೆ ಲೂಸ್ ನನ್ನ ಸಿನಿಮಾ ದುನಿಯಾ ರಿಲೀಸ್ ಆಯಿತು ಆವಾಗ ನನ್ನ ನೋಡಿ ಬೈಕೊಂಡವರು ಉಂಟು ಸೊ ನಮ್ಮಿಬ್ಬರೂ ಅದೊಂದು ನಂಟು ತುಂಬ ಚೆನ್ನಾಗಿದೆ ಸೊ ನಾವಿಬ್ಬರು ಮಾಡಿರೋ ಸಿನಿಮಾ ಎಲ್ಲ ಸೂಪರ್ ಹಿಟ್ ಆಗಿತ್ತು ಹೌದು ಅಲೆಮಾರಿ ಮಾಡಿದ್ವಿ ಇಬ್ಬರು ಸೊ ಅದು ತುಂಬ ಚೆನ್ನಾಗಾಯಿತು ಆ್ಯಂಡ್ ಈ ಸಿನಿಮಾನು ತುಂಬ ಚೆನ್ನಾಗಿ ಆಗುತ್ತೆ ಒಕ್ಕರೆ ಡಾರ್ಲಿಂಗು ಸಾರಿ ಡಾರ್ಲಿಂಗ್ ಅಂತ ತುಂಬ ಚೆನ್ನಾಗಾಗಿದೆ ಎರಡೂ ಸಿನಿಮಾ ಈ ಸಿನಿಮಾನು ಇಟ್ ವಿಲ್ ಮೇಕ್ ವಂಡರ್ಸ್ ತುಂಬ ಮಜಾ ಇರುವಂಥ ಒಂದು ಸಿನಿಮಾ ಅಂಡ್ ಇನ್ನೊಂದು ಮುಖ್ಯ ಕಾರಣ ಈ ಸಿನಿಮಾ ಆಗೋದಕ್ಕೆ ನಮ್ಮ ಪವನ್ ಮತ್ತು ಶರೀಫ್ ಬೈ ಅವರಿಬ್ಬರು ತುಂಬಾ ಮುಂದೆ ನಿಂತು ಈ ಸಿನಿಮಾ ಮಾಡಲೇಬೇಕು ಅಂತ ಅವರು ತುಂಬ ಪ್ರಯತ್ನ ಪಟ್ಟರು ಇವತ್ತು ಮುಹೂರ್ತ ಆಗಿದೆ ಅಂಡ್ ಈ ಸಿನಿಮಾ ಕೂಡ ಆದಷ್ಟು ಬೇಗ ನಾವು ರಿಲೀಸ್ ಮಾಡೋದಕ್ಕೆ ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಅದು ಖಂಡಿತವಾಗ್ಲೂ ಆಗುತ್ತೆ ಆ್ಯಂಡ್ ಥ್ಯಾಂಕ್ ಯು ಸೊ ಮಚ್ ಎಲ್ಲರೂ ಇಲ್ಲಿ ಬಂದಿದ್ದಕ್ಕೆ ನಮ್ಮ ಡೈರೆಕ್ಟ್ರ್ ಬಗ್ಗೆ ಹೇಳಬೇಕು ಮರೆತೋಗಿದ್ದೆ ಲಾಸ್ಟಲ್ಲಿ ಸೊ ನಮ್ಮ ಡೈರೆಕ್ಟ್ರು ನಾನು ಆ್ಯಕ್ಚುಲಿ ಒಂದು ಅವ್ರು ಆರು ಅಂದರು ನಾನು ಮದುವೆ ಆಗಕ್ಕೆ ಮುಂಚೆ ನಾನು ಕೆಲಸ ಮಾಡಬೇಕು ಅಂತಲೇ ಓಡಾಡ್ತೀವಿ ಒಂದು ಎಂಟೊಂಬತ್ತು ವರ್ಷ ಆಗಿದೆ ನಾವು ಪರಿಚಯ ಆಗಿ ಕಂಸ ಅಂತ ಒಂದು ಕತೆನ ಹೇಳಿದ್ರು ಅದು ಶೂಟ್ ಮಾಡಬೇಕಿತ್ತು ಅದು ಸ್ವಲ್ಪ ಬಜೆಟ್ ಜಾಸ್ತಿ ಆಗ್ತಿತ್ತು ಅಥವಾ ಹಾಗಾಗಿ ಇದಾಗಲ್ಲ ಡೈರೆಕ್ಟ್ರೆ ಒಂದು ಸ್ವಲ್ಪ ವೆಯ್ಟ್ ಮಾಡೋಣ ಅಂತ ಅವ್ರನ್ನೂ ವೆಯ್ಟ್ ಮಾಡಿಸ್ತಾನೆ ಇದ್ದೆ ಕೊನೆಗೆ ಧರ್ಮಣ್ಣ ಅವರು ಸಿಕ್ಕಿದ್ರು ಈ ಸಿನಿಮಾ ಲೂಸ್ ಮಾರ ಅವರು ಕತೆ ಬರೆದು ನನ್ನ ಆ್ಯಕ್ಟ್ ಮಾಡಿಸುವಂಥ ಅವಕಾಶ ನನಗೂ ಸಿಕ್ಕಿದೆ ಡೈರೆಕ್ಟ್ ಮಾಡೋ ಅವಕಾಶ ಅವ್ರಿಗೂ ಸಿಕ್ಕಿದೆ ಆ್ಯಂಡ್ ಎಸ್ ಇದು ಮಂಗ್ಳೂರಲ್ಲಿ ನಡೆಯುವಂಥ ಸಿನಿಮಾ ಆಗಿರೋದರಿಂದ ಖಂಡಿತವಾಗ್ಲೂ ಮ್ಯಾಂಗ್ಳೂರು ಡೈಲೆಕ್ಟು ಇರುತ್ತೆ ಜೊತೆಗೆ ನಾರ್ತ್ ಕರ್ನಾಟಕದ ಡೈಲೆಕ್ಟು ಇರುತ್ತೆ ಬ್ಯಾಂಗ್ಳೂರದು ಇರುತ್ತೆ ಸೊ ಎಲ್ಲ ಪಾತ್ರಗಳು ತುಂಬ ಬಂದು ಸೇರುತ್ತೆ ಇದರಲ್ಲಿ ಸೊ ಹಾಗಾಗಿ ಬರೀ ಕೋಸ್ಟಲ್ ಅಂತಲೇ ಆಗೋಲ್ಲ ಸೊ ಎಲ್ಲ ಭಾಷೆನೂ ಮಾತಾಡ್ತೀವಿ ಅಂದರೆ ಕನ್ನಡನೇ ಬೇರೆ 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 ಡೈಲೆಕ್ಟಲ್ಲಿ ಖಂಡಿತವಾಗ್ಲೂ ಇರುತ್ತೆ ಸೊ ಶ್ರೇಣಿ ಹಾಂ ಅದು ತುಂಬಾ ಥರ ಆ್ಯಂಡ್ ಥ್ಯಾಂಕ್ ಯು ಎಲ್ಲರೂ ಬಂದಿರೋದಕ್ಕೆ ಆ್ಯಂಡ್ ಫಸ್ಟ್ ಟೈಮ್ ನಾನು ನಿಂತೀನಿ ಒಂದು ಸಿನಿಮಾ ಮೂರ್ತಕ್ಕೆ ಬಂದಿದ್ದಾಳೆ ಥ್ಯಾಂಕ್ ಯು ಆದಿಯವರ ವೈಫು ಇದೆ ಫಸ್ಟ್ ಟೈಮ್ ಅಂತ ಬಂದಿರೋದು ಥ್ಯಾಂಕ್ ಯು ಅತ್ತಿಗೆ ಬಂದಿದ್ದಕ್ಕೆ ಆ್ಯಂಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಆ್ಯಂಡ್ ನಮ್ಮ ಅವ್ರ ಫ್ಯಾಮಿಲಿನೂ ಬಂದಿದ್ದಾರೆ ಎಲ್ರಿಗೂ ಥ್ಯಾಂಕ್ ಯು ಕೊನೆದಾಗಿ ಬಂಡೆ ಮಕ್ಕಳನ್ನು ನಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಆ್ಯಂಡ್ ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮೆಲ್ಲರ ಸಪೋರ್ಟ್ ನಮ್ಮಲ್ಲಿರಲಿ ಥ್ಯಾಂಕ್ ಯು ಸೋ ಮಚ್ ಹಾಂ ಫಸ್ಟ್ ಟೈಮ್ ಅದೆಲ್ಲ ಸೆಕೆಂಡ್ ಟೈಮ್ ಲೀಡರ್ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದೆ ಅದು ಶಿವಣ್ಣನ ಜೊತೆ ಮಾಡಿದಾಗ ಅದು ಮ್ಯಾಂಗ್ಳೂರಿಂದ ಬರುವಂಥ ಒಂದು ಅದೊಂದು ಅದೊಂದಾಯ್ತು ಅದು ಬಿಟ್ಟರೆ ಇದೆ ಊರೇ ಸುಳ್ಳು ಹೇಳಿದ್ರೆ ಹೆಂಗ್ ಸರ್ ಇದು ಯಾರ ಮಾತು ಕೇಳಿದ್ರು ಅವ್ರ ಮಾತು ಕೇಳಬೇಕಾದ್ರೆ ಮನೆಗೆ ಮೇಲೆ ಇದ್ದೇ ಇರೋದು ನಾವು ಏನೇ ಇರುವಾಗ ಆಚೆ ಮಾತಾಡ್ಬೋದು ಮನೆಗೆ ಹೋಗಿ ಬಕಲು ತೆಗೆದ ತಕ್ಷಣ ಸ್ವಲ್ಪ ತಲೆ ಬಗ್ಗಸ್ಬೇಕು ಅದನ್ನ ಮಾತಿದೆಯಲ್ಲ ತಾಳಿ ಕಟ್ಟೋವಾಗ ಮಾತ್ರ ಹೆಂಗ್ ತಲೆ ಬಗ್ಸ್ತಾರೆ ಅಂತ ಅದಾದ್ಮೇಲೆ ನಾವೇ ಯಾವಾಗಲೂ ತಲೆ ಬಗಿಸ್ಬೇಕು ನಾವೇ ನಾವೇ ಬಗ್ಸ್ಬೇಕು ಹೌದು ಯಾರೋ ತುಂಬ ಅನುಭವ ಇದೆ ಅವನಿಗೆ ಶಿವಮಂಜು ನಮಸ್ತೆ ಇಲ್ಲ ಪ್ರಯತ್ನ ಯಾವುದು ಆಗಿರ್ಲಿಲ್ಲ ಡಿಸ್ಕಷನ್ ಸುಮ್ಮನೆ ಹಂಗೆ ಕಲ್ಲಿ ಪುಲಿ ಮಾತಾಡಬೇಕಾದ್ರೆ ಮಾಡಿಬಿಡೋಣ ಅದೇ ಟೈಟ್ಲ್ ಇಟ್ಕೊಂಡು ಅಂತ ಬಟ್ ಹಂಗ್ ವರ್ಕ್ ಆಗೋಲ್ಲ ಅವರು ಒಂದು ತುಂಬ ಒಂದು ನನ್ನ ಇವತ್ತವರೆಗೂ ಇಂಡಸ್ಟ್ರೀಲಿ ಎಲ್ಲರೂ ಕರಿತಿರೋದೆ ಆ ಹೆಸರಲ್ಲಿ ಸೊ ಅದನ್ನು ಮಾಡ್ಬೇಕಂದ್ರೆ ತುಂಬ ಪ್ರಾಪರಾಗಿ ಜಸ್ಟಿಫೈ ಆಗಬೇಕು ಸೊ ಹಂಗಾಗಿ ವೈಟ್ ಮಾಡ್ತಿದ್ವಿ ಈ ಸಿನಿಮಾಗು ಸ್ಟಾರ್ಟಿಂಗಲ್ಲಿ ಹೇಳ್ತಾ ಇದ್ದೆ ಕತೆ ಬರೀತಾ ತುಂಬಾ ತುಂಬ ಆಗುತ್ತೆ ಅನ್ನೋ ನಂಬಿಕೆ ಬಂತು ಸೊ ಹಂಗಾಗಿ ಈ ಟೈಟ್ಲ್ ಇಟ್ಕೊಂಡು ಮಾಡ್ತಾ ಇದ್ದೀವಿ ಖಂಡಿತ ಇಲ್ಲ ಸರ್ ಆ್ಯಕ್ಚುಲಿ ಅದು ಅದು ಮುಗ್ದೋಯ್ತು ಆವಾಗ ಸೊ ಲೂಸ್ ಹೊಸದಾಗಿ ಒಬ್ಬ ಬರ್ತಾನೆ ಸೊ ಇದ್ರಲ್ಲಿ ತುಂಬಾ ಸ್ಟೈಲಿಶ್ ಆಗೇ ತೋರಿಸ್ತಾ ಇದ್ದೀವಿ ಆ್ಯಂಡ್ ಸಾಕಷ್ಟು ಸಿನಿಮಾಗಳು ಬರ್ತಿದೆ ಸೊ ಅದ್ರ ಮಧ್ಯೆ ಇದೊಂದು ಆಗಬಾರ್ದು ಸೊ ಅದ್ರ ಮೇಲೆ ಏನಾದ್ರು ಒಂದು ಪ್ರಯತ್ನ ಪಡೋಣ ಅಂತ ಅಂದರೆ ತುಂಬ ಆಗಿ ಒಬ್ಬ ಒಂದು ಮಾಫಿಯಾ ಹ್ಯಾಂಡಲ್ ಮಾಡೋಕ್ಕೋದ್ರೆ ಅಥವಾ ಎಲ್ಲಾದ್ರೂ ನನ್ನ ಮುಷ್ಟಿಯಲ್ಲಿ ಇಟ್ಕೋಬೇಕು ಅಂತ ಪ್ರಯತ್ನ ಅವನು ಆ ಥರದ್ದು ಒಂದು ಐರಿಷ್ ಮ್ಯಾನ್ ಆ ಥರದ್ದು ಒಂದು ಆ ಒಂದು ಸ್ಟೈಲಾಗಿ ಮಾಡಬೇಕು ಅನ್ನೋದು ಒಂದು ಐಡಿಯಾದಲ್ಲಿದೆ ಸೊ ನೋಡೋಣ ಮುಂದಕ್ಕೆ ಮಾಸ್ಮಾದ ಅವ್ರಿರಲ್ಲ ಮಾಸ್ ಮಾದ ಅವ್ರ ಶಿಷ್ಯ ವಿನೋದ್ ಅವ್ರಿರ್ತಾರೆ ಸೊ ವಿನೋದ್ ಅವರು ಈ ಸಿನಿಮಾಗೆ ಫೈಟ್ ಮಾಡ್ತಿದ್ದಾರೆ ಸಚಿನ್ ಪೂಜಾರಿ ಅಂತ ಹೊಸ ಪರಿಚಯ ಕೊರಿಯೋಗ್ರಫಿ ಸೊ ಅವರು ನಮ್ಮ ಗಣೇಶ್ ಆಚಾರ್ಯ ಅವರು ಅವರ ಅಸಿಸ್ಟೆಂಟ್ ಆಗಿ ಅವರು ವರ್ಕ್ ಮಾಡ್ತಿದ್ರು ಈ ಸಿನಿಮಾದಲ್ಲಿ ಮೊದಲನೇ ಸರಿ ಅವರು ಸಿನಿಮಾ ಕೊರಿಯೋಗ್ರಫಿ ಮಾಡ್ತಾ ಇರೋವಂಥದ್ದು ಆ್ಯಂಡ್ ತುಂಬ ಸ್ಟ್ರಾಂಗ್ ಟೀಮ್ ಇದೆ ನನಗೆ ಭಾರಿ ಖುಷಿ ಇದೆ ಯಾಕಂದರೆ ನಾನು ಮುಂದೆ ನಿಂತು ಈ ಸಿನಿಮಾ ಗೆಲ್ಲಿಸಲೇಬೇಕು ಅನ್ನೋ ಒಂದು ಅಟ್ಯಾಚ್ ಎಲ್ಲ ಪಟ್ಟು ಹಿಡಿದು ಮಾಡ್ತಾ ಇರೋವಂಥ ಒಂದು ಸಿನಿಮಾ ಸೊ ಹಾಗಾಗಿ ಇವತ್ತಿಲ್ಲಿ ಏನು ಕಾಣ್ತಿದ್ದಾರೆ ಎಲ್ಲ ಆರ್ಟಿಸ್ಟ್ಗಳಿರ್ಬೋದು ಟೆಕ್ನಿಷಿಯನ್ಗಳಿರ್ಬೋದು ಇದೆಲ್ಲರೂ ನಾನು ತುಂಬ ನೀಟಾಗಿ ಪರ್ಟಿಕ್ಯುಲರಾಗಿ ಇಂಥವ್ರೆ ಇರಬೇಕು ಅಂಥೇಳಿ ಮಾಡ್ತಾ ಇರೋವಂಥದ್ದು ಸೊ ನೀವೆಲ್ಲರೂ ಸಪೋರ್ಟ್ ಮಾಡಿ ಮಾಡ್ತೀರಾ ಬಟ್ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಅಂಡ್ ಅಖಿಲ್ ನಮ್ಮ ಸ್ಟಿಲ್ ಫೋಟೋಗ್ರಾಫರ್ ಅವನ ಬಗ್ಗೆ ಹೇಳೋದು ಮರ್ತದೆ ಬಿಟ್ಟೋಗಂಗಿಲ್ಲ ಸೆಂಟ್ರಲ್ಲಿ ಹೇಳಿದ್ದೀನಿ ಫುಲ್ ಮುಗಿಸ್ಬಿಟ್ಟೆ ಹೋಗ್ಬೇಕು ಅವ್ನು ಧನು ಫೇವರ್ ಜಾಸ್ತಿ ಅವನು ಧನು ಸಿನಿಮಾ ಶುರು ಆದರೆ ಅಲ್ಲಿ ಹೋಗ್ತಾನೆ ಇದೊಂದು ಕಂಡೀಷನ್ ಹಾಕ್ಬಿಟ್ಟು ಹೇಳಿದ್ದೀನಿ ಮುಗಿಸ್ಬಿಟ್ಟೆ ಹೋಗ್ಬೇಕು ಹ ನಮ್ಮ ಸುದೀ ಅಂಕಲ್ ಥ್ಯಾಂಕ್ ಯು ಸೋ ಮಚ್ ಅಂಕಲ್ ಯು ಎಲ್ಲರಿಗೂ ತುಂಬಾ ನಮ್ಮ ಸ್ನೇಹಿತರಾದ ಧರ್ಮ ಅವರ ಜೊತೆಗೆ ಎಲ್ಲ ನಮ್ಮ ಸದಾ ಅವರು ಇರ್ಬಹುದು ಎಲ್ಲ ಕಿರಣ್ ಅವರು ಮತ್ತೆ ಎಲ್ಲ ತಂಡ ಒಬ್ಬ ಆ್ಯಕ್ಟಿವ್ ನಿರ್ದೇಶಕರ ಮುಖಾಂತರ ಇವತ್ತು ಒಂದು ಒಳ್ಳೆ ಸಿನಿಮಾ ಮಾಡ್ತಾ ಇದ್ದಾರೆ ಯೋಗಿಯವರು ನಮ್ಮ ಜೊತೆ ಬಹಳಷ್ಟು ವಾಲಿಬಾಲ್ ಪ್ಲೇಯರ್ ಯಾಕಂದ್ರೆ ತಮಗೆಲ್ಲ ಗೊತ್ತಿರಬಹುದು ಒಳ್ಳೆ ವಾಲಿಬಾಲ್ ಪ್ಲೇಯರ್ ಯಾರಿದ್ದಾರೆ ಅದು ಯೋಗಿ ಅವರು ಕೆಂಪೇಗೌಡ ಪ್ರಶಸ್ತಿಯನ್ನು ಟ್ರೋಫಿಯನ್ನು ಹೊಡೆದಂತಹ ಒಂದು ತಂಡ ಇಂಥ ಸಂತೋಷದ ವಿಷಯ ನನಗೆ ಇವತ್ತು ಯೋಗಿಯವರ ಜೊತೆ ಮತ್ತೊಮ್ಮೆ ಹಂಚಿಕೊಳ್ಳಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಈ ಸಿನಿಮಾ ತಂಡ ಇವತ್ತು ಹೊಸ ಹೊಸ ಮಾದರಿಯ ಸಿನಿಮಾ ಬರ್ತಾ ಇದೆ ಈಗ ತಾನೇ ಮತ್ತೊಬ್ರು ಮಂಗಳೂರು ಮೂಲದ ರಾಜ್ ಅವರ ಒಂದು ಮೂವಿ ಸೋ ಫಾರ್ ಸೂ ಬಟ್ ಬಹಳ ಅದ್ಭುತವಾಗಿ ಹೊಸ ಪ್ರತಿಭೆಗಳೊಂದಿಗೆ ಇವತ್ತು ಆ ಸಿನಿಮಾ ರಾಜ್ಯದಾದ್ಯಂತ ಯಶಸ್ವಿ ಪ್ರಯೋಗ ಕಾಣ್ತಾ ಇದೆ ಅದೇ ರೀತಿ ಮೊದಲನೇ ಸಿನಿಮಾ ದುನಿಯಾ ಯೋಗಿ ಅವರದ್ದು ಯಾವ ರೀತಿ ಯಶಸ್ವಿ ಕಂಡಿದೆ ಅನ್ನೋದು ಖಂಡಿತ ನಿಮಗೆಲ್ಲರಿಗೂ ಗೊತ್ತಿದೆ ಇವತ್ತು ಆ ತಾಯಿ ಸನ್ನಿಧಿಯಲ್ಲಿ ನಾನು ತಾಯಿ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಯೋಗಿಯವರು ಮತ್ತೊಮ್ಮೆ ದುನಿಯಾವನ್ನು ತೋರಿಸುವಂತಹ ಈ ಸಂದರ್ಭ ಇವತ್ತು ತಾಯಿ ಸನ್ನಿಧಿಯಲ್ಲಿ ನಾವು ಪೂಜೆ ಮಾಡಿದ್ದೇವೆ ಖಂಡಿತವಾಗ್ಲು ಇದು ಯಶಸ್ವಿ ಆಗುತ್ತೆ ಕನ್ನಡದ ಚಿತ್ರ ಪ್ರೇಮಿಗಳು ಒಳ್ಳೆ ಸಿನಿಮಾ ಯಾವುದೇ ಬಂದರೂ ಅದನ್ನು ಒಪ್ಕೊಳ್ತಾರೆ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿರುವ ವಿಷಯ ಆದ್ರಿಂದಾಗಿ ಹೊಸ ಪ್ರಯೋಗವನ್ನು ಹೊಸ ಮಾದರಿಯಲ್ಲಿ ತರ್ತಾ ಇದ್ದೀರಿ ಖಂಡಿತವಾಗಲೂ ಜನ ನಿಮ್ಮನ್ನು ಒಪ್ಪಿ ಆ ತಾಯಿ ಸನ್ನಿಧಿಯಲ್ಲಿ ಮತ್ತೊಂದು ಯಶಸ್ವಿಯ ಚಿತ್ರ ಕರ್ನಾಟಕದಲ್ಲಿ ಎಲ್ಲ ಥಿಯೇಟರ್ಗಳಲ್ಲಿ ಬರಲಿ ಅಂತ ಆಶಿ ಆಶಿಸ್ತಾ ಯೋಗಿಯವರು ನನ್ನ ಸ್ನೇಹಿತರ ಜೊತೆಗೆ ಒಬ್ಬ ಒಳ್ಳೆಯ ಚಲನಚಿತ್ರ ನಟರು ಅವರ ಇಡೀ ಕುಟುಂಬ ಚಲನಚಿತ್ರಕ್ಕೆ ಬಹಳಷ್ಟು ಸೇವೆಯನ್ನು ಸಲ್ಲಿಸಿದೆ ಆದ್ದರಿಂದಾಗಿ ಅವರ ಕುಟುಂಬಕ್ಕೂ ನಾನು ಶುಭವನ್ನು ಹಾರೈಸ್ತಾ ಇವತ್ತು ಹೊಸದಾಗಿ ನಿರ್ಮಾಣ ಹಂತಕ್ಕೆ ಕೈ ಇಟ್ಟ ನನ್ನ ಸ್ನೇಹಿತರಾದ ಧರ್ಮ ಅವರಿಗೆ ನಿರ್ದೇಶಕರಿಗೆ ಎಲ್ಲ ತಂತ್ರಜ್ಞಾನ ತಂಡಕ್ಕೆ ಮತ್ತೊಮ್ಮೆ ನಾನು ಶುಭವನ್ನು ಹಾರೈಸಿದ ಈ ಚಿತ್ರ ಯಶಸ್ವಿಯಾಗಲಿ ಅಂತ ನಾನು ಹಾರೈಸ್ತಾ ಇದ್ದೇನೆ ಧನ್ಯವಾದಗಳು ಹೊಸ ಚಿತ್ರ ತಂಡಕ್ಕೆ ಶುಭವಾಗಲಿ ಮತ್ತು ನಮ್ಮ ಉದಯಣ್ಣವರು ಉಮೇಶ್ ಶೆಟ್ಟರು ಹೇಳಿದಂಗೆ ಧರ್ಮವ್ರಿಗೆ ಕೂಡ ಈಗ ಅಲ್ಲಿ ತಾಯಿ ಮಂಗಳೂರಿನ ದುರ್ಗಾ ಪರಮೇಶ್ವರಿ ಮತ್ತು ಬಂಡಿ ಮಹಾಕಳಮ್ಮ ಆಶೀರ್ವಾದ ಮಾಡಿ ಸುಮಾರು ಹೊಸ ಹೊಸ ಚಿತ್ರಗಳನ್ನು ಕನ್ನಡಕ್ಕೆ ಕೊಡಲಿ ಎಲ್ಲರೂ ಕೂಡ ಕನ್ನಡ ಜನ ಜನರು ಕನ್ನಡ ಚಿತ್ರವನ್ನು ಬೆಂಬಲಿಸಬೇಕು ಎಲ್ಲರೂ ಕೂಡ ಚಿತ್ರ ಮಂದಿರಕ್ಕೆ ಹೋಗಿ ಚಿತ್ರವನ್ನು ನೋಡಿ ನನ್ನ ಫೀಲ್ಡ್ ಮೂವಿದಲ್ಲ ಸಿನಿಮಾದಲ್ಲ ನಾನು ಆ್ಯಕ್ಚುಲಿ ಒಬ್ಬ ಕಾಂಟ್ರಾಕ್ಟರ್ ಮತ್ತು ಧಾರ್ಮಿಕವಾಗಿ ಕೆಲಸ ಮಾಡುವ ಕಾಟಿಪಾಳ ಗಣಪತಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷನಾಗಿದ್ದೇನೆ ಸುಮಾರು ಹತ್ತು ವರ್ಷಗಳಿಂದ ಇತ್ತೀಚೆಗೆ ದೇವಸ್ಥಾನದಲ್ಲಿ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮನೆಲ್ಲ ಮುಗಿಸ್ಕೊಂಡು ಒಂದು ಸಿನಿಮಾ ತೆಗೆಯುವಂತ ಹೊರಟಿದ್ದೇನೆ ಆ್ಯಕ್ಚುಲಿ ನನಗೆ ಸಿನಿಮಾ ಅಂತ ಹೇಳಿದ್ರೆ ಅದರ ಹಿಂದೆ ಸದಾನಂದ ಶೆಟ್ಟಿ ಮುಂಬೈ ಇಲ್ಲಿದ್ದಾರೆ ಪಕ್ಕದಲ್ಲಿ ಅದೇ ರೀತಿ ಅವರ ಫ್ರೆಂಡ್ ಶರೀಫ್ ಮತ್ತು ಪವನ್ ಇವರು ಸುಮಾರು ಒಂದು ವರ್ಷದ ಹಿಂದೆ ಹೀಗೆ ಮಾತಾಡ್ತಾ ಇರಬೇಕಾದ್ರೆ ಒಂದು ಸಿನಿಮಾಕ್ಕೆ ಸ್ವಲ್ಪ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕಾದರೆ ಮಾಡಿ ಒಂದು ಒಳ್ಳೆ ಮೂವಿ ಬರಲಿ ಒಳ್ಳೆ ಸಪೋರ್ಟ್ ಇದೆ ಕನ್ನಡದಲ್ಲಿ ಅಂತೇಳಿ ಆ ಪ್ರಕಾರ ನಾನು ಯೋಚನೆ ಮಾಡಿದಾಗ ನನಗೆ ಯೋಗಿಯ ಯೋಗಿಯವರ ನನಗೆ ಒಂದು ನಮ್ಮ ಒಂದು ಆತ್ಮೀಯತೆಗೆ ಅಲ್ವ ಯೋಗಿಯವರ ದೊಡ್ಡ ಫ್ಯಾನ್ ನಾನು ಹಾಗಾಗಿ ಇಟ್ಕೊಂಡೇ ಒಂದು ಮೂವಿ ಮಾಡಬೇಕು ಅನ್ನೋದು ನನ್ನ ಒಂದು ಆಸೆಯಾಗಿತ್ತು ಅದಕ್ಕೆ ಎಲ್ಲ ನಮ್ಮ ಡೈರೆಕ್ಟರು ಎಲ್ಲರೂ ಅದಕ್ಕೆ ತಕ್ಕಂಥ ತೊಂದರೆಯನ್ನು ನೀಡಿದರು ಅದರಲ್ಲಿ ಮುಖ್ಯವಾಗಿ ನಾನು ಈ ಜಾಗದ ಕ್ಷೇತ್ರಾಧಿಪತಿ ನಮ್ಮ ಕಾಳಮ್ಮ ಬಂಡೆ ಮಹಕಾಳಮ್ಮ ದೇವರಿಗೆ ನಾನು ಭಾಳ ಋಣಿಯಾಗಿದ್ದೇನೆ ಅದೇ ರೀತಿ ನಾನು ನಂಬ್ಕೊಂಡು ಬರುವಂಥ ಕಟೀಲ ದುರ್ಗಾಪರಮೇಶ್ವರಿ ಮಾತೆ ಅವರಿಗೂ ಋಣಿಯಾಗಿದ್ದೇನೆ ಯಾಕಂತ ಹೇಳಿದ್ರೆ ಮೂವಿಗೆ ಒಂದು ಹೆಸರು ಇಡಬೇಕು ಟೈಟಲ್ ಇಡಬೇಕು ಅಂತ ಹೇಳಿದ್ರೆ ಅದು ಬಹಳಷ್ಟು ಯೋಚನೆ ಮಾಡ್ತಾ ಇದ್ದರು ಯಾವ ಹೆಸರು ಇಟ್ಟರೆ ಅದು ಒಳ್ಳೆಯದಾಗ್ತದೆ ಅಂತೇಳಿ ಆಗ ಯೋಗಿಯನ್ನ ಇಟ್ಕೊಂಡು ಅವರ ಪೆಟ್ನೆ ಲೂಸ್ ಮಾತು ನಾವು ಟೈಟಲ್ ಆಗಿಟ್ಕೊಳ್ಳುವ ಮಾತನ್ನು ನಾವು ಕೇಳಿದಾಗ ಭಾಳ ಸಂತೋಷವಾಗಿ ಅದು ನಮ್ಮ ರಿಕ್ಸ್ಟ್ಗೆ ಒಪ್ಕೊಂಡ್ರು ಪೆಟ್ನೇಮು ಎಲ್ಲರೂ ಅಲ್ಲಿ ಕೊಡೋದಿಲ್ಲ ಅದು ಪೆಟ್ನೇಮು ಎಲ್ಲರೂ ಎಲ್ಲ ಮೂವಿಗೆ ಕೊಡೋದಿಲ್ಲ ಅದು ದೇವರ ಒಂದು ಆಶೀರ್ವಾದ ಆಗಿರ್ಬೋದು ನಾನು ನಂಬಿದ ಅಪ್ಪ ಅಮ್ಮನ ಒಂದು ಆಶೀರ್ವಾದ ಆಗಿರ್ಬೋದು ಆ ಕಾರಣಕ್ಕಾಗಿ ಯೋಗಿಯವರಿಗೆ ಆ ಮನಸ್ಸು ಕೊಟ್ಟರು ಈ ಪೆಟ್ ಈ ಮೂವಿಯನ್ನೇ ಮಾಡಿ ಅಂತೇಳಿ ಅದು ಭಾಳ ಸಂತೋಷ ನಮಗೆ ಈ ಚಿತ್ರಕ್ಕೆ ಶಕ್ತಿ ತುಂಬುವವರು ಯಾರು ಅಂತ ಹೇಳಿದ್ರೆ ನಮ್ಮ ಪಕ್ಕದಲ್ಲಿರುವಂಥ ಉದಯ್ ಶೆಟ್ಟರು ಹಾಗೆ ನಮ್ಮ ಉಮೇಶ್ ಅಣ್ಣ ಪ್ರಮೋದಣ್ಣ ಇವರೆಲ್ಲರೂ ಕೂಡ ನಮ್ಮ ಜೊತೆಗೆ ಇಂದು ನಾವೀ ಒಂದು ಅರ್ಥ ಇದ್ದೇವೆ ಅಂತೇಳಿ ಅದು ಸನ್ ಬೆಂಗಳೂರಲ್ಲಿ ಈ ಒಂದು ಮೂವಿ ಮಾಡಬೇಕು ಹೇಳಿದ್ರೆ ಇವರೆಲ್ಲ ನಮ್ಮ ಶಕ್ತಿ ನಮಗೆ ಇನ್ನಷ್ಟು ಸ್ಪೋ ಪ್ರೋತ್ಸಾಹ ಬರ್ತದೆ ಧೈರ್ಯ ಬರ್ತದೆ ಮೂವಿ ಮಾಡೋದು ಅಂತೇಳಿದ್ರೆ ಈಗ ಮೂವಿ ಮಾಡಬೇಕು ಅಂತೇಳಿದ್ರೆ ನಮಗೆ ಒಂದಷ್ಟು ದುಡ್ಡನ್ನು ನಾವು ಹಾಕ್ತೇವೆ ಅದನ್ನು ನಾವು ರಿಟರ್ನ್ ಅಂತ ಹೇಳಿದ್ರೆ ನಮಗೆ ಸ್ವಲ್ಪ ಧೈರ್ಯ ಬೇಕಾಗ್ತದೆ ಅಲ್ವಾ ಆ ಧೈರ್ಯವನ್ನು ಕೊಡುವಂಥ ವ್ಯಕ್ತಿಗಳು ನನ್ನ ಜೊತೆಯಲ್ಲಿದ್ದಾರೆ ಅದೇ ಆ ಒಂದು ಶಕ್ತಿ ನಮ್ಮ ಯೋಗಿ ಸರ್ ನಮ್ಮ ಜೊತೆಯಲ್ಲಿದ್ದಾರೆ ಬಹಳಷ್ಟು ನೆಮ್ಮದಿಯಿಂದ ಸಂತೋಷವಾಗಿ ಈ ಒಂದು ಮೂವಿಗೆ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೇವೆ ಮುಂದಕ್ಕೆ ಕೂಡ ಒಳ್ಳೊಳ್ಳೆ ಅಂತ ಅವಕಾಶ ನಮಗೆ ಈ ಕನ್ನಡ ಮಾಧ್ಯಮ ಕನ್ನಡ ಇದರಲ್ಲಿ ಸಿಗಲಿ ಅನ್ನೋ ಮಾತಿನೊಂದಿಗೆ ದೇವರಿಗೆ ಮುಖ್ಯವಾಗಿ ನಮ್ಮ ಡೈರೆಕ್ಟರ್ ಮರ್ತೋದೆ ನಾನು ಎಲ್ಲರನ್ನು ಹೇಳ್ತಾ ಇರಬೇಕಾದ್ರೆ ಡೈರೆಕ್ಟರ್ ಸರನ್ನು ನಾವು ಫಸ್ಟ್ಗೆ ಹೇಳ್ಬೇಕಾಗಿತ್ತು ಹೇಳಿದ್ರೆ ಯಾವುದೋ ಒಂದು ಕತೆ ಅದು ಯಾರು ತುಂಬ ಮಂದಿ ಹತ್ರ ಕತೆ ಇರ್ಬೋದು ಕಥೆಯನ್ನು ನಾವು ಕಥೆಯಾಗಿ ಯೋಚನೆ ಮಾಡಿದರೆ ಅದು ಸಿನಿಮಾ ಆಗೋದಿಲ್ಲ ಕಥೆಯನ್ನು ಸಿನಿಮಾಕ್ಕೆ ತರಬೇಕು ಹೇಳಿದ್ರೆ ಅದು ಇಂದ ಮಾತ್ರ ಸಾಧ್ಯ ಡೈರೆಕ್ಟರ್ ಆ ಕಥೆಯನ್ನು ಸ್ಕ್ರೀನಲ್ಲಿ ತರ್ತಾರೆ ಅದು ಆ ಸಾಮರ್ಥ್ಯ ನಾನು ನಮ್ಮ ರಂಜಿತ್ ಅವರ ಹತ್ರ ಬಹಳಷ್ಟು ಇಷ್ಟಪಟ್ಟಿದ್ದೇನೆ ಒಳ್ಳೆ ಪ್ರೊಡ್ಯೂಸರ್ ಸಾರಿ ಒಳ್ಳೆ ಇದ್ದಾರೆ ಅದೇ ರೀತಿ ಇನ್ನೂ ಕೂಡ ಈ ಮೂವಿಯಲ್ಲಿ ನನಗೆ ಚಾಲೆಂಜ್ ಮಾಡಿದ್ದಾರೆ ನೋಡೋಣ ನೀವು ಎದುರುಬೇಡಿ ನಾನು ಈ ಮೂವಿಯನ್ನು ಯಾವ ಯಾವ ಥರ ತರ್ತೇನೆ ಅಂತ ಹೇಳಿದರು ದೇವರು ಒಳ್ಳೇದು ಮಾಡಲಿ ಎಲ್ಲರಿಗೂ ಕೂಡ ನಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಹಾಗೆ ಕ್ಯಾಮರಾಮ್ಯನ್ ಇಷ್ಟೊಂದು ಸಂಖ್ಯೆಯಲ್ಲಿ ನೀವು ಇಲ್ಲಿ ಬಂದಿದ್ದೀರಿ ಎಲ್ಲ ಹಾಂ ಸರ್ ಇವರಿಗೂ ಓಕೆ ಓಕೆ ಕ್ಯಾಮರಾಮ್ಯನ್ ದೊಡ್ಡ ದೊಡ್ಡ ಸಿನಿಮಾ ಮಾಡಿದವರು ಈಗ ಇವರು ಮಾಡಿದಂಥ ಈಗ ಈಗ ನಮ್ಮ ಇವರು ನಮ್ಮ ಉಮೇಶನ್ನು ಹೇಳಿದರು ಅದು ಸೂ ಫ್ರಮ್ ಸೂ ಆ ಚಿತ್ರೀಕರಣವನ್ನು ಮಾಡಿದಂಥ ಆ ತಂಡದಲ್ಲಿ ವರ್ಕ್ ಮಾಡಿದ್ದಾರೆ ಹಾಗೆ ದೊಡ್ಡ ದೊಡ್ಡ ಸಿನಿಮಾ ಮಾಡಿದಂಥ ಛಾಯಾಚಿತ್ರ ನಮ್ಮ ನಮ್ಮ ಜೊತೆಯಲ್ಲಿದ್ದಾರೆ ಪ್ರದೀಪ್ ಹಾಗೆ ಒಂದು ಒಳ್ಳೆ ತಂಡ ಇಲ್ಲಿ ನಮ್ಮ ಜೊತೆಯಲ್ಲಿ ಇದೆ ಅನ್ನೋದೇ ಬ ಸಂತೋಷ ಇಲ್ಲಿ ನಡೆದಿರತಕ್ಕಂಥ ಎಲ್ಲ ಗುರು ಹಿರಿಯ ಮಾಧ್ಯಮ ಮಿತ್ರರಿಗೆ ಗುರುಗಳಿಗೆ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ ಲೂಸ್ ಮಾದ ದ ದ ವುಲ್ಫ್ ಈ ಸಿನಿಮಾಗೆ ಒಂದು ನನ್ನ ಒಂದು ಎಂಟ್ರಿ ಒಂದು ಬಹಳ ಒಂಥರ ಸ್ಪೆಷಲ್ ಆಗಿತ್ತು ಯಾಕೆ ಅಂತಂದರೆ ಧರ್ಮ ಸರ್ ಅವ್ರಿಗೆ ಒಂದು ಹೆಂಗೆ ಒಂದು ಗೆಳೆಯರು ಬಳಗದ ಮೂಲಕ ನಮ್ಮ ಪವನ್ ಅವರಿದ್ದಾರೆ ಅವರ ಮತ್ತು ನಮ್ಮ ಶರೀಫ್ ಬಾಯಿ ಇದ್ದಾರೆ ಅವ್ರ ಮೂಲಕ ನಾನು ಹಂಗೆ ಎಂಟ್ರಿ ಆದೆ ಇನ್ನೊಂದೇನಂತಂದ್ರೆ ನನಗೆ ಹೆಮ್ಮೆ ಏನ ಅನ್ನಿಸ್ತು ಅಂತಂದರೆ ಇದು ಯು ಯೋಗಿ ಹಣ್ಣಂಗೆ ನಾನು ಆ್ಯಕ್ಚುಲಿ ಎರಡು ಸಾವಿರದ ಎಂಟರಲ್ಲಿ ಅವ್ರ ಅವ್ರ ಸಿನಿಮಾಗೆ ಹಾಡಿದ್ದೊಂದು ಅನುಭವ ಇತ್ತು ಇವಾಗ ಅವ್ರಿಗೆ ಸಿನಿಮಾಗೆ ನಾನು ಒಬ್ಬ ಮ್ಯೂಸಿಕ್ ಆಗಿ ವರ್ಕ್ ಮಾಡ್ತಿರೋದು ಬಹಳ ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ ಹಾಗೆ ನಮ್ಮ ಡೈರೆಕ್ಟರ್ ರಂಜಿತ್ ಅವರು ನಿಜವಾಗ್ಲೂ ನಮ್ಮ ಪ್ರೊಡ್ಯೂಸರ್ಸರ್ ಹೇಳ್ದ ಹಂಗೆ ವಂಡರ್ಫುಲ್ ವ್ಯಕ್ತಿ ಪ್ರಾಮಿಸಿಂಗ್ ಡೈರೆಕ್ಟರ್ ಅಂತ ಬಹಳನೇ ಹೆಮ್ಮೆಯಿಂದ ಹೇಳ್ಕೊತೀವಿ ಯಾಕೆಂತಂದರೆ ಈ ನಮ್ಮ ಯೋಗಿ ಸರ್ಗೆ ಸ್ಕ್ರಿಪ್ಟು ಟಕ್ಕಂತೇ ಅವರು ಓಕೆ ಮಾಡಿದ್ರು ನಮ್ಮ ಪ್ರೊಡ್ಯೂಸರ್ ಸರ್ ಟಕ್ಕಂತ ಓಕೆ ಮಾಡಿದ್ರು ಕತೆ ಬಹಳ ಮುಖ್ಯ ಆಗುತ್ತೆ ಹಾಗೆ ಒಂದು ತಂಡವಾಗಿ ಬಹಳನೇ ಒಂದು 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 ಫ್ಯಾಮಿಲಿ ಆಲ್ರೆಡಿ ಆ ಫ್ಯಾಮಿಲಿ ಥರ ಆಗೋಗಿದೀವಿ ಇದರಲ್ಲಿ ಐದು ಹಾಡುಗಳಿರುತ್ತೆ ಅಂದರೆ ನಾಲ್ಕು ಹಾಡು ಪೂರ್ ಸಂಪೂರ್ಣ ಹಾಡು ಒಂದು ಬಿಟ್ ಎಲ್ಲ ಇಡೀ ತಂಡಕ್ಕೆ ಒಂದು ಮೆಚ್ಚುಗೆ ಪಡ್ಕೊಂಡಿರೋದು ನನಗೊಂದು ಬಹಳನೇ ಖುಷಿ ತಂದು ಕೊಟ್ಟಿದೆ ನಾನೊಂದು ಪ್ರಾಮಿಸ್ ಹೇಳ್ತೀನಿ ಏಕೆಂದ್ರೆ ಇದು ನಮ್ಮ ಕನ್ನಡಿಗರ ಸಿನಿಮಾ ಕನ್ನಡದವರೇ ಇರ್ತಾರೆ ಕನ್ನಡದವರು ಹಾಡ್ತಾರೆ ಕನ್ನಡದವರು ಬರೀತಾರೆ ಅದನ್ನೋದೊಂದು ಹೆಮ್ಮೆ ಎಸ್ ನನ್ನ ಇಡೀ ತಂಡಕ್ಕೆ ನಿಮ್ಮೆಲ್ಲರ ಹರಕೆ ಹಾರೈಕೆ ಆಶೀರ್ವಾದ ಹಾಗೆ ಬಂಡೆ ಮಕ್ಕಾಳಮ್ಮ ತಾಯಿಯ ಆಶೀರ್ವಾದ ಎಲ್ಲ ಗಣ್ಯರ ಆಶೀರ್ವಾದ ಇಡೀ ತಂಡಕ್ಕೆ ಇರಲಿ ಥ್ಯಾಂಕ್ ಯು ಸೋ ವೆರಿ ಮಚ್ ಶ್ರೀರಾಮ್ ಯೋಗಿಗೆ ಯೋಗಿ ಮತ್ತು ನಾನು ಆಲ್ಮೋಸ್ಟ್ ಒಂದು ಹದಿನೈದು ವರ್ಷದಿಂದ ಸ್ನೇಹಿತರು ಸೊ ಫ್ರೆಂಡ್ಸ್ ಆಗಿದ್ವಿ ಇದು ಫಸ್ಟ್ ಟೈಮ್ ಕೊಲೊಬ್ರೇಟ್ ಮಾಡಿಕೊಂಡು ಒಂದು ಸಿನಿಮಾ ಮಾಡ್ತಾ ಇದ್ವಿ ಸೊ ಹಾಗೆ ನಾವು ಪ್ರೊಡ್ಯೂಸರ್ ಧರ್ಮೇಂದ್ರ ಸರ್ಗೂ ಒಂದು ಧನ್ಯವಾದಗಳು ಹೇಳ್ತೀನಿ ಅವರು ಧೈರ್ಯ ಮಾಡಿ ಸಿನ್ಮಾ ಪ್ರೊಡ್ಯೂಸ್ ಮಾಡೋದಕ್ಕೆ ಮುಂದೆ ಬಂದಿದ್ದಾರೆ ಹಾಗೆ ನಮ್ಮ ಡೈರೆಕ್ಟ್ರು ರಂಜಿತ್ ಅವ್ರದ್ದು ಇದು ಮೂರನೇ ಸಿನಿಮಾ ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ವಿಶ್ ಮಾಡ್ತೀನಿ ಸೊ ಸಿನಿಮಾಟೋಗ್ರಫಿ ವಿಷಯಕ್ಕೆ ಬಂದಾಗ ಡೆಫಿನೆಟ್ಲಿ ಇದೊಂದು ಚಾಲೆಂಜಿಂಗ್ ಸಬ್ಜೆಕ್ಟು ಸೊ ಎಂಟೈರ್ ಸಿನಿಮಾ ಶೂಟ್ ಆಗೋದು ಒಂದು ಕೋಸ್ಟಲ್ ಅಲ್ಲಿ ಅಲ್ಲಿನ ಒಂದು ನಾವು ಏನಿದೆ ನ್ಯಾಚುರಲ್ ಎಲಿಮೆಂಟ್ಸ್ ನಾವು ಯೂಸ್ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಲೈಟಿಂಗ್ ಎಲ್ಲ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಸುಮಾರು ಒಂದಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳಿದೆ ಕತೆಗೆ ಹೀಗೆ ನಾವು ಸಪೋರ್ಟ್ ಮಾಡ್ಬೋದು ಸಿನಿಮ್ಯಾಟಿಕ್ ಈಗ ವಿಷಯದಿಂದ ಅಂತ ಪ್ಲ್ಯಾನ್ ಮಾಡಿ ಶೂಟ್ ಮಾಡೋಕ್ಕೆ ಪ್ರಿಪೇರ್ ಆಗಿದ್ದೀವಿ ಓಕೆ ಸೊ ಸತಿ ಎಲ್ಲರಿಗೂ ಧನ್ಯವಾದಗಳು ಆ್ಯಂಡ್ ಥ್ಯಾಂಕ್ ಯು ಈ ಸಿನಿಮಾ ಮಾಡೋಕ್ಕೆ ನನಗೆ ಪ್ರಧಾನ ಕಾರಣ ನಾನು ಅವರ ಪ್ರಧಾನ ಯಾವಾಗಲೂ ಪ್ರಧಾನ ಅಂತ ಕರೆದ ಅಭ್ಯಾಸ ಅವರು ಕರೆದು ಈ ಥರ ಸಿನಿಮಾ ಮಾಡ್ತಾ ಇದೀನಿ ಬಂದು ಕೆಲಸ ಮಾಡಿ ಅಂತ ಒಂದು ಅವಕಾಶ ಕೊಡಿ ಥ್ಯಾಂಕ್ ಯು ಸೊ ಮಚ್ ಬ್ರದರ್ ಪ್ರೊಡ್ಯೂಸರ್ ಸರ್ ಧರ್ಮೇಂದ್ರ ಅವ್ರಿಗೆ ಹಾಗೂ ರಂಜಿತ್ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ಅವಕಾಶ ಕೊಟ್ಟಿದ್ದಕ್ಕೆ ಆ್ಯಂಡ್ ಪಿ ಸರ್ ಪ್ರದೀಪ್ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ಎಲ್ಲಾರಿಗೂ ಒಳ್ಳೇದಾಗ್ಲಿ ತಾಯಿ ಬಂಡಿ ಮಕ್ಕಳಮ್ಮ ಇಡೀ ತಂಡಕ್ಕೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಥ್ಯಾಂಕ್ಸ್ ವಿಶೇಷವಾಗಿ ಚಿನ್ನಿಗೆ ಚಿನ್ನಿ ಅಂದರೆ ನಾನು ಪ್ರೀತಿಯಿಂದ ಕರೆಯೋದು ಪಾಪಿ ಬೇಜಾರಾಕ್ಬೇಡಿ ನಾನು ಪ್ರೀತಿಯಿಂದ ಚಿನ್ನಿ ಅಂತ ಕರೀತೀನಿ ಇದರಲ್ಲಿ ರಂಜಿತ್ಜಿ ಒಂದು ಪಾತ್ರ ಕೊಟ್ಟಿದ್ದಾರೆ ಅದೇನು ಅಂತ ಇನ್ನೂ ಹೇಳಿಲ್ಲ ಈ ಚಿತ್ರ ಪಾತ್ರ ನಿಜವಾಗ್ಲೂ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಏಕೆಂದರೆ ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ಲೂಸ್ ಮಾತಾ ಏನು ಹದಿನೇಳು ಹದಿನೆಂಟು ವರ್ಷದ ಹಿಂದೆ ಕನ್ನಡ ಚಿತ್ರಕ್ಕೆ ಒಂದು ಬೆಳಕು ಬಂತು ಅದನ್ನ ಇಟ್ಕೊಂಡು ಧರ್ಮಣ್ಣ ಈ ಚಿತ್ರ ಮಾಡ್ತಾ ಇದ್ದಾರೆ ನಿಮ್ಮ ಆಶೀರ್ವಾದ ನಿಮ್ಮ ಪ್ರೋತ್ಸಾಹ ನಮ್ಮ ಟೀಮ್ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್ ಲೂಸ್ ಮಾ ಅನ್ನೋವಂಥ ಟೈಟ್ಲ್ ಯೋಗೀಶ್ ಅವ್ರದ್ದು ಮತ್ತು ನಮ್ಮದು ಪಯಣ ಬಂದು ಆಲ್ಮೋಸ್ಟ್ ಆರು ವರ್ಷದ ಪಯಣ ಕಂಸ ಈ ಮುಂಚೆ ಅನೌನ್ಸ್ ಆದಂಥದ್ದು ಅದನ್ನು ಸ್ವಲ್ಪ ಡಿಲೇ ಆದ ಕಾರಣ ಈ ಸಿನಿಮಾಗೆ ನಾನು ಸ್ಕ್ರಿಪ್ಟ್ನ ಎಣಿಬೇಕಾದಂಥ ಕ ಬಂತು ಫಸ್ಟ್ ಒಂದು ಆ್ಯಕ್ಚುಲಿ ನನಗೆ ಅವರು ಮತ್ತು ಶರೀಫಣ್ಣ ಮತ್ತು ರಿತೇಶ್ ಅವರು ಇವರೆಲ್ಲರನ್ನೂ ಇದಾಗಿ ಅದಾದ ನಂತರ ಧರ್ಮಣ್ಣ ಅವರು ಸಿಕ್ಕಿದ್ರು ಅದಾದ ನಂತರ ಒಂದು ಕೋಸ್ಟಲ್ ಏರಿಯಾದಲ್ಲಿ ನಡೆಯುವಂತಹ ಒಂದು ರಾ ಬ್ಯಾಕ್ ಡ್ರಾಪಲ್ಲಿರೋವಂಥ ಒಂದು ಕತೆ ಇದು ಮೂಲ ಕತೆ ಅಂತ ಬಂದಾಗ ಸಂಪೂರ್ಣ ಚಿತ್ರೀಕರಣ ಬಂದು ಕೋಸ್ಟಲ್ ಏರಿಯಾದಲ್ಲೇ ಅಂದರೆ ಸೂರತ್ಕಲ್ಲು ಉಡುಪಿ ಮತ್ತು ಮಂಗಳೂರಿನ ಹಾರ್ಬರು ಈ ಕಡೆ ನಡೆಯುವಂಥ ಕತೆ ಈ ಥರದೊಂದು ಚಿತ್ರಕಥೆ ಮತ್ತು ಸಂಭಾಷಣೆ ಎಲ್ಲ ಏನಿದ್ವಿ ಇದಾದ ನಂತರ ಇವತ್ತು ಮುಹೂರ್ತ ನಡೀತಿದೆ ಎಲ್ರಿಗೂ ಒಳ್ಳೇದಾಗಲಿ ಬಂಡೆ ಮಕ್ಕಳಮ್ಮ ಎಲ್ರಿಗೂ ಇದಾಗಲಿ ಅಂಡಾಗಿ ಆಗಲಿ ಎಲ್ಲರೂ ಹೇಳಿದ್ದಾರೆ ಶಶಾಂಕು ಅವರಾಗಲಿ ಮತ್ತು ಪ್ರದೀಪ್ ಸರ್ ಆಗಿರಲಿ ಇನ್ನು ಟೆಕ್ನಿಕಾಲಿಟೀಸ್ ಎಲ್ಲ ಮುಂದೆ ಮುಂದೆ ಮಾತಾಡ್ತೀವಿ ಓಕೆ ಥ್ಯಾಂಕ್ ಯು ಅದೇ ನಾನು ಏನಂದ್ರೆ ಕ್ವಶನ್ ಕೇಳಿದ್ರೆ ಹೇಳ್ಬೋದು ಅಂತ ಸುಮಾರು ಸರ್ ಅದಕ್ಕೆ ಎಸ್ ಸರ್ ಎಸ್ ಮಾಫಿಯಾ ಅಂದರೆ ಕೋಸ್ಟಲ್ ಏರಿಯಾದಲ್ಲಿ ನಡೆಯುವಂತಹ ಒಂದು ಒಬ್ಬ ಒಂದು ಪಾತ್ರದ ವೈಭವೀಕರಣ ಮತ್ತು ಆ ಪಾತ್ರ ಹೇಗೆ ಹೋಗುತ್ತೆ ಅನ್ನೋದ್ರ ಮೇಲೆ ಆ್ಯಂಡ್ ಅಗೇನ್ ಒಬ್ಬ ಒಬ್ಬನ ಜೀವನದಲ್ಲಿ ಅಂದರೆ ಇವಾಗ ಉಲ್ಫ್ ಅಂತಾರೋ ಕಾರಣವೇ ಅದು ಆ ಒಂದು ಪ್ರಾಣಿನ ಮಾತ್ರ ನಾವು ಪಳಗ್ಸೋದಕ್ಕಾಗಲ್ಲ ಅಂತ ಅದೇ ಕ್ಯಾರೆಕ್ಟ್ರಿಸ್ಟಿಕ್ಸ್ ಅಕ ಅಕಸ್ಮಾತ್ ಒಬ್ಬ ಮನುಷ್ಯನಿಗೆ ಬಂದರೆ ಯಾರ ಮಾತು ನಾನು ಕೇಳಲ್ಲ ಅಂತ ಹೋದಾಗ ಅದು ಯಾವ ಮಟ್ಟಕ್ಕೆ ಹೋಗುತ್ತೆ ಆ ಪಾತ್ರ ಅನ್ನೋದ್ರ ಮೇಲೆ ಕತೆ ಹೇಳಿರೋದು ಸರ್ ಕೆಲವೊಂದಷ್ಟು ಘಟನೆಗಳು ನಮ್ಮ ನಾವು ಕೇಳಿದ್ದವಾಗಿರ್ಬೋದು ಅಥವಾ ನಾವು ನೋಡಿದ್ದಾಗಿರ್ಬೋದು ಅಥವಾ ನಮ್ಮ ಸ್ನೇಹಿತರು ಡಿಸ್ಕಷನ್ ಮಾಡೋವಾಗಲ್ಲ ಬಹಳಷ್ಟು ನಡೆದಿರುವಂಥ ಘಟನೆಗೆ ನೈಜವಾಗಿ ಶೂಟ್ ಮಾಡೋಕ್ಕೆ ಹೋಗ್ತಾ ಇರುವಂಥ ಸಿನಿಮಾ ಸರ್ ಸರ್ ಇಪ್ಪತ್ತೈದನೇ ತಾರೀಕು ಆಗಸ್ಟ್ ಇಪ್ಪತ್ತೈದನೇ ತಾರೀಕಿಂದ ಒಂದೇ ಶೆಡ್ಯೂಲಲ್ಲಿ ಮನವನ್ನು ಸರ್ ಈಗ ಈಗಲೇ ಹೇಳಿದೆ ಇವಾಗ ಅವರು ಯಾರ ಮಾತು ಕೇಳಲ್ಲೂಸ್ ಮಾತಾ

ಕನ್ನಡ ಇರುತ್ತೆ ಸರ್ ಕನ್ನಡ ಇರುತ್ತೆ ಸರ್ ನಾವೆಲ್ಲರೂ ಒಂದೇ ಕನ್ನಡಿಗರು ಸರ್ ಸರ್ ಅಂದರೆ ಆ ಒಂದು ಆ ಒಂದು ಕೋಸ್ಟಲ್ ಏರಿಯಾದಲ್ಲಿ ಯಾವ ಯಾವ ಪಾತ್ರಗಳು ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂಡ್ ಅಗೇನ್ ಅದ್ರದ ಮಂಗಳೂರು ಭಾಷೆನೂ ಇರುತ್ತೆ ಬೆಂಗಳೂರು ಕನ್ನಡ ಇರುತ್ತೆ ಮಂಡ್ಯ ಎಲ್ಲವೂ ಸೆಟ್ ಆಗುತ್ತೆ ಸರ್ ಹೌದು ಪಾತ್ರಗಳು ಬೇರೆ ಬೇರೆ ಕಡೆಯಿಂದ ಸೇರೋದ್ರಿಂದ ಆಗುತ್ತೆ ಮಂಗ್ಳೂರು ಬೇಸ್ ಬರುತ್ತೆ ಸರ್ ಹೌದು ಪಾತ್ರಗಳು ಬಹಳಷ್ಟು ಮಂಗ್ಳೂರು ಮಾತೇ ಮಾತಾಡುತ್ತೆ ಕಂಟೈನರ್ ಸರ್ ಹೌದು ಆರ್ಬಾರಲ್ಲಿ ಆರ್ಬಾರಲ್ಲಿ ಎಲ್ಲ ಕತೆ ನಡೆಯೋದ್ರಿಂದ ಕಂಟೈನರ್ತೀವಿ ಸರ್ ನಾಯಕ ನಟಿ ಇನ್ನೂ ಆಯ್ಕೆ ಆಗದೆ ಇರೋದ್ರ ಕಾರಣ ಲವ್ ಸ್ಟೋರಿ ಇದೆ ಸರ್ ಖಂಡಿತ ಲವ್ ಸ್ಟೋರಿ ಇದೆ ಎಲ್ಲರೂ ಕೇಳಿದ್ರು ಇಲ್ಲಿ ನಾಯಕ ನಟಿ ಇಲ್ಲ ಅಂತ ಇನ್ನೊಂದು ಆಯ್ಕೆ ಪ್ರಕ್ರಿಯೆ ನಡೆಯುತ್ತಾ ಇರೋದ್ರಿಂದ ಸ್ವಲ್ಪ ಡಿಲೇ ಆಗಿದೆ ಮುಂದಿನ ದಿನಗಳಲ್ಲಿ ಖಂಡಿತ ಅದರ ಬಗ್ಗೆ ಅಪ್ಡೇಟ್ ಕೊಡ್ತೀವಿ ಸರ್ ಯೋಗಿ ಸರ್ ಮತ್ತು ವಿವಾನಾಕರ್ಷರು ಆದಿ ಲೋಕೇಶ್ ಸರು ಅಚ್ಯುತ್ ಸರು ಗೂಗಲ್ ದೇಶಪಾಂಡೆ ಸರು ಮತ್ತು ಕಿಶೋರ್ ಸರ್ ಮೇನ್ ಮೇ ಮೇಜರ್ ರೋಲ್ ಕಿಶೋರ್ ಸರ್ ಮಾಡ್ತಿದ್ದಾರೆ ಅದಾದ ನಂತರ ಉಳಿದಂತ ತಾರಗಣ ನಡೀತೀವಿ ಕನ್ನಡದ ಕಲಾಭಿಮಾನಿಗಳಿಗೆ ನಮಸ್ಕರಿಸುತ್ತಾ ಮತ್ತು ಈ ರಂಗಕ್ಕೆ ಒಂದು ಡೈನಾಮಿಕ್ ಟೀಮ್ ಅಂತ ಹೇಳ್ತೀನಿ ನಾನು ಅದು ಒಂದು ಇಷ್ಟವರೆಗೂ ನಾನೆಲ್ಲ ಕೇಳ್ತಾ ಇದ್ದೆ ನಿಜವಾಗ್ಲೂ ಇದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ ಅಂತ ನನಗೆ ನಂಬಿಕೆ ಆಗ್ತಾಯಿದೆ ಒಂದು ಈ ಎರಡನೇದು ಯೋಗಿಯವ್ರ ಜೊತೆಯಲ್ಲಿ ಕೂತ್ಕೊಬೇಕಂದರೆ ಯೋಗ ಇರಬೇಕು ಅನ್ನೋದು ನಾನು ಎಲ್ಲಿಂದನೋ ಎಲ್ಲಿಂದ ಹೇಳ್ಕೊಬಂದಿತ್ತು ಸೊ ನಿಜವಾಗಲೂ ಈ ಒಂದು ರೆಸ್ಪಾನ್ಸು ಮತ್ತು ನನ್ನ ಎಂಟ್ರಿ ನೀವೆಲ್ಲ ಸ್ವಲ್ಪ ನೋಡಿರ್ಬೋದು ಕ್ಯಾಪಿಟಲ್ ಸಿಟಿ ಅಂತ ಬಂತು ಅದರಲ್ಲಿ ನಾನು ಹೋಮ್ ಆಗಿ ಮಾಡಿದ್ದೀನಿ ಮತ್ತು ನಿರ್ಮಾಪಕನಾಗಿಯೂ ಮಾಡಿದ್ದೀನಿ ಇದು ನನ್ನ ಒಂದು ಅವಕಾಶ ನನಗಿಲ್ಲಿ ಒಂದು ಎರಡು ಮಾತು ಹೇಳೋಕ್ಕೆ ಅವಕಾಶ ಕೊಟ್ಟಂಥ ನಿಮ್ಮೆಲ್ಲರಿಗೂ ಕನ್ನಡ ಅಭಿಮಾನಿಗಳಿಗೆ ನಿರ್ಮಾಪಕರಿಗೆ ಇದಕ್ಕೆ ನಾನು ಒಂದು ಧನ್ಯವಾದ ಹೇಳ್ತಾ ಈ ಒಂದು ಪಿಕ್ಚರು ಒಳ್ಳೆಯ ರೀತಿಯಲ್ಲಿ ಸಕ್ಸಸ್ ಆಗಲಿ ಅಂತ ನಾನು ಆ ದೇವಿನ ನಮಸ್ಕಾರ ಸುತ್ತ ನನ್ನ ಮಾತುಗಳನ್ನು ಮುಗಿಸ್ತೀನಿ ಥ್ಯಾಂಕ್ ಯು ವೆರಿ ಮಚ್